ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಇವತ್ತಿನ ದಿನಗಳಲ್ಲಿ ಕೊಲೆಸ್ಟ್ರಾಲ್ ಅನ್ನೋದು ಸರ್ವೇ ಸಾಮಾನ್ಯವಾಗಿದೆ. ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಕೊಲೆಸ್ಟ್ರಾಲ್ ಇಲ್ಲ ಅಂದ್ರೆ ಆಶ್ಚರ್ಯ ಪಡಬೇಕು ಅಂತ ಪರಿಸ್ಥಿತಿ ಇದೆ. ಇದು ಆಗಲಿಕ್ಕೆ ಮುಖ್ಯ ಕಾರಣ ಇವತ್ತಿನ ಆಹಾರ ಪದ್ಧತಿ, ಎಣ್ಣೆ, ಮುಖ್ಯವಾಗಿ ಎಣ್ಣೆ, ರಿಫೈನ್ಡ್ ಆಯಿಲ್ ತಿನ್ನೋದ್ರಿಂದ. ಯಾಕೆ ಅಂತಂದರೆ ಅದರಲ್ಲಿ ಕೊಬ್ಬಿನ ಅಂಶವನ್ನು ತೆಗೆದು ಬಿಡ್ತಾರೆ. ಆ ಕೊಬ್ಬಿನ ಅಂಶವನ್ನು ತೆಗೆದಾಗ ಅದು ಜೀರ್ಣ ಆಗಲಿಕ್ಕೆ ನಮ್ಮ ದೇಹದಲ್ಲಿರೋ ಒಳ್ಳೆ ಕೊಬ್ಬನ್ನು ಉಪಯೋಗಿಸ್ಕೊಳ್ಳುತ್ತೆ. ಹಾಗಾಗಿ ನಮಗೆ ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಕೊಬ್ಬು ಅನ್ನೋದು ನಮ್ಮ ದೇಹಕ್ಕೆ ತುಂಬ ಅವಶ್ಯಕತೆ ಇದೆ. ಕೊಲೆಸ್ಟ್ರಾಲ್ ಬಂತು ಅಂದರೆ ತುಪ್ಪ ತಿನ್ನೋದೇ ಬಿಟ್ಬಿಡ್ತಾರೆ. ತುಪ್ಪ ಹೇಳೋದು ಉತ್ಕೃಷ್ಟವಾದ ಆಹಾರ, ಹಿತಮಿತವಾಗಿ ತಿನ್ನಿ ಅಷ್ಟೇನೆ. ತುಂಬ ಉತ್ಕೃಷ್ಟವಾದ ಆಹಾರ. ಯಾವುದೇ ಆಹಾರ ಕೂಡ ಜೀರ್ಣ ಆಗಿ ರಸ, ರಕ್ತ, ಮಾಂಸ, ಮೇಧಸ್ಸಾಗಿ ಆಮೇಲೆ ಶುಕ್ರಧಾತುವಾಗಿ ಪರಿವರ್ತನೆ ಆಗುತ್ತೆ. ಈ ತುಪ್ಪ ಇರೋದು ರಸರಕ್ತ ಆಗದೇನೆ ಡೈರೆಕ್ಟಾಗಿ ಮೇಧಸ್ಸಾಗಿ ಪರಿವರ್ತನೆ ಆಗುತ್ತೆ ಅಂತ ಹೇಳ್ತಾರೆ. ಅದು ಅಷ್ಟು ಉತ್ಕೃಷ್ಟವಾದಂಥ ಶ್ರೇಷ್ಠವಾದಂಥ ಆಹಾರ. ತುಪ್ಪವನ್ನು ತಿನ್ನಿ, ಆದರೆ ಹಿತಮಿತವಾಗಿ ತಿನ್ನಿ. ಸಾವಯವ ಪದ್ಧತಿಯಲ್ಲಿ ಬೆಳೆದಿರ್ತಕ್ಕಂಥ ಆಹಾರಗಳನ್ನು ಉಪಯೋಗಿಸಿ. ಇವತ್ತು ಎಲ್ಲ ಕಡೆಗೂ ಆರ್ಗ್ಯಾನಿಕ್ ಫುಡ್ಗಳು ಸಿಗುತ್ತೆ. ಪ್ಯಾಕೆಟ್ ಫುಡ್ಗಳನ್ನು ಕಡಿಮೆ ಮಾಡಿ, ಪ್ಯಾಕೆಟ್ ಹಾಲುಗಳನ್ನು ಕಡಿಮೆ ಮಾಡಿ. ನಿಮಗೆ ದೇಸಿ ತಳಿಯ ಹಾಲು ಸಿಗದೆ ಹೋದರೆ ಆ ಹೊತ್ತಿಗೆ ಕರೆದ ಹಾಲನ್ನು ತಂದು ಅದನ್ನು ಉಪಯೋಗಿಸಿ. ಯಾಕೆಂದರೆ ಅದರಲ್ಲಿರೋ ಕೊಬ್ಬಿನ ಅಂಶವನ್ನು ತೆಗೆದಿರೋದಿಲ್ಲ. ಹಾಲಿನಲ್ಲಿರೋ ಕೊಬ್ಬಿನ ಅಂಶವನ್ನು ತೆಗೆದ್ರೆ ಆ ಹಾಲಿನ ಗುಣ ಅದ್ರ ವಿರುದ್ಧ ಗುಣವಾಗತ್ತೆ. ನಮಗೆ ಈ ಯಾವ ಅರಿವಿಲ್ಲದೆ ನಾವು ಒಟ್ಟು ಆಹಾರವನ್ನ ತಿಂತೇವೆ. ಹೊಟ್ಟೆ ತುಂಬಿದ್ರೆ ಆಯ್ತು ಹೇಳೋ ಥರ ಆಹಾರ ತಿಂತೇವೆ. ಈಗ ಹಾಗಾಗಿ ಅರವತ್ತು ವರ್ಷ ದಾಟಿದವರಿಗೆ, ಅರವತ್ತಕ್ಕೆ ನಲವತ್ತೈವತ್ತು ವರ್ಷಕ್ಕೆ ಕೂಡ ಇವತ್ತು ಕೊಲೆಸ್ಟ್ರಾಲ್ ಬರ್ತಕ್ಕಂಥದ್ದಿದೆ ಈ ಒಂದು ಆಹಾರ ಕ್ರಮ ಜೀವನ ಶೈಲಿಗಳಿಂದಾಗಿ. ಆಯ್ತು, ಕೊಲೆಸ್ಟ್ರಾಲ್ ಬಂದಿದೆಯಲ್ಲ, ಈಗ ಇದನ್ನ ಕಡಿಮೆ ಮಾಡ್ಕೊಳ್ಳೋದು ಹೇಗೆ? ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಇದು. ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ, ವಾರಕ್ಕೆ ಒಂದು ಸಲ ಅಥವಾ ಎರಡು ವಾರಕ್ಕೆ ಒಂದು ಸಲ ಕಾಲ್ನಲ್ಲಿ ಬರ್ತಕ್ಕಂಥ ಲಿವರ್ ತ್ರೀ ಪಾಯಿಂಟನ್ನು ಪ್ರೆಸ್ ಮಾಡಬೇಕು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಹೆಬ್ಬೆರಳು, ಇದು ಅದ್ರ ಪಕ್ಕದ್ದು ಹೆಬ್ಬೆರಳು ಮತ್ತು ಪಕ್ಕದ ಬೆರಳು ಮಧ್ಯಕ್ಕೆ ಇಲ್ಲಿ ರೆಡ್ ಮಾರ್ಕ್ ಇದೆ ನೋಡಿ, ಇದು ಲಿವರ್ ತ್ರೀ ಪಾಯಿಂಟ್. ಕಾಲ್ನಲ್ಲಿ ಬರ್ತಕ್ಕಂಥ ಈ ಲಿವರ್ ತ್ರೀ ಪಾಯಿಂಟನ್ನು ನೀವು ವಾರಕ್ಕೊಂದ್ಸಲ ಅಥವಾ ಎರಡು ವಾರಕ್ಕೊಂದ್ಸಲ ಪ್ರೆಸ್ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಕೆಟ್ಟ ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ, ಕೊಬ್ಬಿನಂಶ ಚೆನ್ನಾಗಿ ಜೀರ್ಣ ಆಗುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ ಮತ್ತು ಹಾರ್ಟ್ ಬ್ಲ್ಯಾಕೇಜ್ ಅಂತ ಕೊಲೆಸ್ಟ್ರಾಲ್ ಆದ ತಕ್ಷಣ ಬರೋದೇ ನೆಕ್ಸ್ಟ್ ಸ್ಟೆಪ್ಪು ಹಾರ್ಟ್ ಬ್ಲ್ಯಾಕೇಜ್. ಮತ್ತು ಯಾರಿಗೆ ಬೇಕಾದ್ರೂ ಟೆಸ್ಟ್ ಮಾಡಿಸಿ, ಎರಡು ಮೂರು ಬ್ಲ್ಯಾಕೇಜ್ ಇದೆ ಅಂತ ಹೇಳ್ತಾರೆ. ಹಾರ್ಟ್ ಬ್ಲ್ಯಾಕೇಜ್ ಆಗೋದು ಕೊಲೆಸ್ಟ್ರಾಲ್ ಆದ ತಕ್ಷಣ ನೆಕ್ಸ್ಟ್ ಸ್ಟೆಪ್ಪೇ ಅದು. ಈ ಇದನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ನೀವು ಈ ಲಿವರ್ ತ್ರೀ ಪಾಯಿಂಟನ್ನು ಪ್ರೆಸ್ ಮಾಡಿ ಆಹಾರವನ್ನು ಆಹಾರ ಪದ್ಧತಿಯಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ಳಿ. ನಾವು ಎಷ್ಟೇ ಚಿಕಿತ್ಸೆಯನ್ನು ಮಾಡಿಕೊಂಡ್ರೂ ಕೂಡ ಆಹಾರದಲ್ಲಿ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ದೆ ಹೋದರೆ ನಾವು ಈ ಯಾವ ಚಿಕಿತ್ಸೆಗಳು ಅಷ್ಟೊಂದು ಪರಿಣಾಮಕಾರಿಯಾಗಿ ನಮ್ಮ ಮೇಲೆ ಪ್ರಭಾವ ಬೀರೋದಿಲ್ಲ. ಇನ್ನೊಂದು ಕಲ್ಲರ್ ಹಾಕಬೇಕು ಅಂತಂದರೆ ನೋಡಿ, ಈ ಎಡಗೈ ತೋರು ಬೆರಳಿನ ಎರಡನೇ ಗೆರೆಗೆ ಸ್ಕೈ ಬ್ಲೂ ಕಲರನ್ನು ಹಚ್ಕೊಳ್ಳಿ. ಇದು ಕೂಡ ನಿಮ್ಮ ಲಿವರ್ ಎನರ್ಜಿಯನ್ನು ಜಾಸ್ತಿ ಮಾಡುತ್ತೆ. ಲಿವರ್ ಕೋಲ್ಡ್ ಆದಾಗ ಕೊಲೆಸ್ಟ್ರಾಲ್ ಬರುತ್ತೆ. ಎಣ್ಣೆ ಪದಾರ್ಥವನ್ನು ಜೀರ್ಣ ಮಾಡೋದು ಲಿವರ್. ಲಿವರ್ ಕೋಲ್ಡ್ ಆದಾಗ ಅದು ಎಣ್ಣೆ ಪದಾರ್ಥವನ್ನು ಸರಿಯಾಗಿ ಜೀರ್ಣ ಮಾಡೋದಿಲ್ಲ, ಆಗ ನಮಗೆ ಕೊಲೆಸ್ಟ್ರಾಲ್ ಬರುತ್ತೆ. ಇದು ಮಾಡಿದವಾಗ ಲಿವರ್ ಎನರ್ಜಿ ಜಾಸ್ತಿ ಆಗಿ ಎಣ್ಣೆ ಪದಾರ್ಥ ತಿಂದವಾಗ ಕ್ಲೀನಾಗಿ ಅದು ಜೀರ್ಣ ಮಾಡುತ್ತೆ. ಅದರಿಂದ ನಮಗೆ ಕೆಟ್ಟ ಕೊಲೆಸ್ಟ್ರಾಲ್ಗಳು ಆಗೋದಿಲ್ಲ. ಕೊಲೆಸ್ಟ್ರಾಲ್ ಇದನ್ನು ಮಾಡ್ತಾ ಹೋಗಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಕೊಳ್ಳಿ. ಇದನ್ನು ಮಾಡ್ತಾ ಹೋದಾಗ ಈ ಹಾರ್ಟ್ ಬ್ಲ್ಯಾಕೇಜ್ಗಳು ಕೂಡ ನಿಮಗೆ ಬರೋದಿಲ್ಲ. ಆಹಾರವನ್ನು ನಿಜವಾಗ್ಲೂ ಬದಲಾವಣೆ ಮಾಡ್ಕೊಳ್ಳಿ. ಇದರಿಂದ ಉಪಯೋಗಿಸಿ ನೀವು ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳಿ ಮತ್ತು ಕಮೆಂಟ್ಸ್ ಮೂಲಕ ತಿಳಿಸಿ, ಹತ್ತಾರು ಜನಕ್ಕೆ ಗೊತ್ತಾಗಲಿ. ಸುಲಭವಾಗಿ ನಾವು ಏನೇನು ಮಾಡ್ಕೋಬೋದು ಅಂತ ಹೇಳೋದು ಎಲ್ಲರಿಗೂ ತಿಳಿಲಿ. ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.